ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ಸಾಮಾನ್ಯ ಸಭೆಯಲ್ಲಿ ಅಭಿವೃದ್ಧಿಯ ಉತ್ತಮ ಸೇವೆ ಹಾಗೂ ಗುಣಮಟ್ಟ ಹಾಲು ನೀಡುವ ಗ್ರಾಮಸ್ಥರು ವಿಶ್ವಾಸ ಪಡೆದ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಎನ್.ಆರ್. ಆಂಜಪ್ಪ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಆರ್ಎನ್ ಗೋಪಾಲಕೃಷ್ಣ. ಡೈರಿ ಕೆಲಸ ಕಾರ್ಯಗಳು ಜನಸಾಮಾನ್ಯರ ಸಮರ್ಪಕವಾಗಿ ಸೌಲಭ್ಯಗಳ ಹಾಗೂ ಹಾಲಿನ ಬಿಲ್ ವಿಚಾರ ನೀಡುವ ಬಗ್ಗೆ ಜನರ ಅಭಿಪ್ರಾಯ ಯಶಸ್ಸು ಹಾಗೂ ಈ ದಿನ ಸಭೆಯ ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಎಲ್ಲ ಸದಸ್ಯರು, ಅಧ್ಯಕ್ಷರು ಎನ್ಆರ್ ಆಂಜಪ್ಪ, ಉಪಾಧ್ಯಕ್ಷರು ಎನ್ ಮುನಿ ವೆಂಕಟಪ್ಪ, ನಿರ್ದೇಶಕರು NR Srinivas Gowda, N Muni Venkatappa, V Nanjundappa, NC Shankaregowda, S Umesh, B Ramakrishna, KC Sujathamma, Lalithamma ಉಪಸ್ಥಿತರಿತ್ತು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗ, ಗ್ರಾಮದ ಮುಖಂಡರು, ಗಣ್ಯರು, ಜನಸಾಮಾನ್ಯರು ಸಭೆಯಲ್ಲಿ ಪ್ರತಿ ವರ್ಷವೂ ಇದೇ ರೀತಿ ಭಾಗವಹಿಸಿ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಸಕ್ರಿಯ ವಿಸ್ತರಣಾಧಿಕಾರಿಗಳು ಡೈರಿ ಅಭಿವೃದ್ಧಿ ಹಾಗೂ ಉತ್ತಮ ಗುಣಮಟ್ಟ ಹಾಲು ನೀಡುವ ಬಗ್ಗೆ ಸಲಹೆಗಳು ತಿಳಿಸಿದರು. ಹೆಚ್ಚಿನ ರೀತಿ ಸೌಲಭ್ಯಗಳು, ಗುಣಮಟ್ಟ ಹಾಲು ನೀಡಿದರೆ ಹಣ ಸಿಗುತ್ತದೆ. ಆಗ ನಿಮ್ಮ ಗ್ರಾಮಕ್ಕೆ, ನಿಮ್ಮ ಡೈರಿಗೆ ಹಾಗೂ ಇಡೀ ಜಿಲ್ಲೆನಲ್ಲಿ ತಾಲೂಕು ಮಟ್ಟದಲ್ಲಿ ಹೆಸರು ಬರುತ್ತೆ. ಡೈರಿ ಕೆಲಸದಲ್ಲಿ ಉತ್ತಮ ಸೇವೆ ಕಾರ್ಯನಿರ್ವಹಣಾಕಾರಿ ಹಾಗೂ ಹಾಲು ಪರೀಕ್ಷಕರು ರೆದ್ದಪ್ಪ, ಸಹಾಯಕರು ಎನ್ಸಿ ಶ್ರೀರಾಮ್ಗೌಡ, ಸಹಾಯಕಿ ಸುಜಾತಮ್ಮ. ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ರೈತರಿಗೆ ಹೋಗಲ್ಲ ಬೋನಸ್, ಅದನ್ನು ನಿಧಿಗಳಾಗಿ ವಿಂಗಡಿಸ್ತಾರೆ. ಮೊದಲನೇದಾಗಿ ಆಪದ್ಧನ ನಿಧಿ 25%, 49,964 ರೂಪಾಯಿ 02 ಪೈಸಾ. ಅನಂತರ ಸಹಕಾರ ಶಿಕ್ಷಣ ನಿಧಿ 1.5%, 2,997 84 ಪೈಸಾ. ಇದು ಸರ್ಕಾರ ಕಟ್ಟಬೇಕಾಗ್ತದೆ. ಆಮೇಲೆ ಕಟ್ಟಡ ನಿಧಿ 14,689 44 ಪೈಸಾ. ಆಮೇಲೆ ಇಲ್ಲಿ ಏನು ಶೇರ್ ಕಟ್ಟಿರ್ತೀರ ಅವ್ರಿಗೆ ಡಿವಿಡೆಂಡ್ ಕೊಡಬೇಕು, 1,704 ರೂಪಾಯಿ. ಅದೇ ರೀತಿ ಸದಸ್ಯರ ಬೋನಸ್ಸು 65%, 84,825 60 ಪೈಸೆ. ಮತ್ತು ಸಿಬ್ಬಂದಿಯ ಬೋನಸ್ಸು 13,050 ರೂಪಾಯಿ 09 ಪೈಸಾ. ಆಮೇಲೆ ದಾನ ಧರ್ಮ ನಿಧಿ 13,050 09 ಪೈಸಾ. ರಾಸು ಅಭಿವೃದ್ಧಿ ನಿಧಿ 6,525 05 ಪೈಸಾ. ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ ಅಂತ 6,525 5 ಪೈಸಾ. ಸಹಕಾರಿ ಅಭಿವೃದ್ಧಿ ನಿಧಿ ಅಂತ 6,525 5 ಪೈಸಾ. ಈ ರೀತಿಯಾಗಿ 10 ನಿಧಿಗಳಾಗಿ ವಿಂಗಡಿಸಿದ ಮೇಲೆ 1 ರೂಪಾಯಿ 7 ಪೈಸೆ ಬೋನಸ್ ಬಂದಿದೆ, 100 ರೂಪಾಯಿ ಹಾಲು ಹಾಕಿದ್ರೆ.
ಇದ್ರ ಬಗ್ಗೆ ಏನಾದ್ರು ಇದ್ದರೆ ಚರ್ಚೆ ಮಾಡಿ, ಆಡಳಿತ ಮಂಡಳಿಯವರು ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ನಾವಿದ್ದೀವಿ, ಉತ್ತರ ಕೊಡೋಣ. ಏನು ಪುಸ್ತಕಗಳು ಮತ್ತು ಉಪಕರಣಗಳು 2,172 ರೂಪಾಯಿ, ತರಬೇತಿ 10,000, PF 7,200, ಚುನಾವಣಾ ವೆಚ್ಚ 1,15,000, ಕ್ಯಾಲೆಂಡರ್ 8,000, ಸಮವಸ್ತ್ರ ಒಂದು 8,000, ಮಿಲ್ಕಿಂಗ್ ಮಿಷಿನ್ಗಳ ಬಿಡಿ ಭಾಗಗಳು 2,321.25 ಪೈಸಾ. ಈ ರೀತಿ ಒಟ್ಟಾರೆಯಾಗಿ 6,67,278.94 ಪೈಸೆ ಖರ್ಚಾಗಿ ನಿವ್ವಳವಾಗಿ 1,99,856.26 ಪೈಸೆ ಉಳ್ಕೊಂಡಿದೆ. ಅಂದರೆ 24, 25 ಒಂದು ವರ್ಷದ್ದು ಹೇಳಿದ್ದು ನನಗೆ. ಎಲ್ಲ ಖರ್ಚು ವೆಚ್ಚಗಳು ಹೋಗಿ 1,99,856.26 ಪೈಸೆ ಉಳ್ಕೊಂಡಿದೆ. ಈ ಒಂದು ಏನು ಲಾಭಾಂಶ ಉಳ್ಕೊಂಡಿದೆ ಅದನ್ನು ಸಹಕಾರಿ 8,342.73 ಪೈಸೆ ಹಾಲನ್ನು ಮಾರಾಟ ಮಾಡಿದ್ದೀರಿ. ಸ್ಥಳೀಯವಾಗಿ 39,908 ರೂಪಾಯಿ ಹಾಲು ಮಾರಾಟ ಮಾಡಿದ್ದೀರಿ. ಆಮೇಲೆ ಶಾಂಪಲ್ ಹಾಲು, ಬುಡ್ಡಿ ಹಾಲು ಏನಿದೆ ಅದು 44,004 ರೂಪಾಯಿ 18 ಪೈಸೆ ಆಗಿದೆ. ಈ ರೀತಿಯಾಗಿ ಹಾಲು ಕೊಂಡು ಮಾರಿ ವ್ಯಾಪಾರ ಲಾಭವಾಗಿ 9,09,371.62 ಪೈಸೆ ಬಂದಿದೆ. ವರ್ಷ ಪೂರ್ತಿ ವ್ಯಾಪಾರ ಲಾಭ. ಅದರಲ್ಲಿ ಖರ್ಚುಗಳು 6,67,278.94 ಪೈಸೆ ಹೋಗಿದೆ. ಖರ್ಚುಗಳು ಏನಂದರೆ 4,000. ಆಮೇಲೆ ಸ್ಟೇಷನರಿ, ಈ ಒಂದು ಸಂಘದ ಪುಸ್ತಕಗಳು ಎಲ್ಲ ಸೇರಿ 7,666 ರೂಪಾಯಿ. ಪರೀಕ್ಷಾ ಖರ್ಚು 548 ರೂಪಾಯಿ 02 ಪೈಸೆ. ಸ್ಕೇಲ್ ಮತ್ತು ಅಳತೆದು ಸತ್ಯಮಾಪನದು 3,000. AMCU service 1,037 ರೂಪಾಯಿ 50 ಪೈಸೆ. ದಸರಾ ಪೂಜೆ 16,000. ಪ್ರಯಾಣದ ಭತ್ಯೆ 4,000. ಆಡಿಟ್ ಟೈಪಿಂಗ್ ಏನು ಒಂದು ಬುಕ್ಕದ ಆಡಿಟ್ ಮಾಡಿಸಿರೋ ಅದು 10,000 ರೂಪಾಯಿ. ರಿಪೇರಿ ವೆಚ್ಚ ಮಿಲ್ಕಿಂಗ್ ಮಿಷನ್ಸ್ ಅಂತ 21,330. ಸ್ವತಂತ್ರ ದಿನಾಚರಣೆದು 4,000. ಸಾಫ್ಟ್ವೇರ್ದು 7,000. ಕಂದಾಯ 2,460. ಹಿಂದಿನ ವರ್ಷ ಒಂದು ಸಾಮಾನ್ಯ ಸಭೆದು 20,000. ಅವಾಗ ಏನು ಮಾಡಿದ್ರೆ ಅವ್ರಿಗೆ 5 ರೂಪಾಯಿ ಬರಲ್ಲ, ನಮ್ಮ ಬಿಲ್ ಬರ್ತದೆ, ಒಕ್ಕೂಟದಿಂದ ಬರ್ತದೆ. ಸರ್ಕಾರದವ್ರು ಮಾಡಿರೋದು ಕಾನೂನು, ನಾವಲ್ಲ. ಅದಕ್ಕೆ ನಾವೇನ್ ಮಾಡ್ಕೋಬೇಕಂದ್ರೆ ಒಂದು 10 ದಿವಸ, 15 ದಿವಸ, ಒಂದು ತಿಂಗಳು ಅದನ್ನ 3-5 ಮಾಡಿ ಮಿನಿಮಮ್ ರೇಟ್ ಕೊಡು ಅವ್ರಿಗೆ ಹೇಳು, ಅವ್ರು ಸರಿ ಮಾಡ್ಪಡಿಸ್ಕೊಳ್ಳಿ. ನಮ್ಮ ಡಾಕ್ಟರ್ ಇದ್ದಾರೆ, ಅದಕ್ಕೆ ಪೌಡ್ರು ಏನೋ ಉಪ್ಪೋ ಇಲ್ಲ ಬೆಲ್ಲ ಏನೋ ಒಂದು ಹಾಕಿ ರೆಡಿ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇ ಸರ್ ರೈತರಿಗೆ ತೊಂದರೆ ಕೊಡೋದು ಬೇಡ. ಈ ತಿಂಗಳು ಮಾಡಿದ್ರು ನೆಕ್ಸ್ಟ್ ತಿಂಗಳಾದ್ರೂ ಮಾಡೇಬೇಕು.
ಹೋಗಿಲ್ಲ. ಬೇಕಾದ್ರೆ ತಾವು ನೀವು ಅಕಸ್ಮಾತ್ 5 ರೂಪಾಯಿ ಕಾಸು ಹಾಕಿರೋದು ಯಾವ ತಿಂಗಳದ್ದು ಅಂತ ಬೇಕಾದ್ರೆ ಕ್ಯಾಲ್ಕುಲೇಷನ್ ಹಾಕೊಂಬಿಡ್ರಿ. ಇಡೀ ತಾಲೂಕಲ್ಲಿ, ಇಡೀ ಕರ್ನಾಟಕದಲ್ಲೇ ಮಾಸ್ತೇನಹಳ್ಳಿ ಡೈರಿದು ಒಬ್ಬೇ ಒಬ್ಬಂದು 1 ಲೀಟರ್ 5 ರೂಪಾಯಿ ಕಾಸು ಹೋಗಿಲ್ಲ. ಬೇಕಾದ್ರೆ ಲೆಕ್ಕ ಮಾಡ್ಕೊಳ್ಳಿ, ಅದು ರೆಕಾರ್ಡ್ ಇದೆ. ಆದಷ್ಟು ಅದನ್ನ ಸರಿ ಮಾಡ್ಕೊಳ್ರಿ, ಎಲ್ಲರೂ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವ್ ಯಾಕೆ ಹಸುಗಳು ಮಾರ್ಕೊಂತೀರಿ ಅಂತಂದ್ರೆ ಇಲ್ಲಿ ದಿನ ಬಂದ್ರೆ ಬೆಳಿಗ್ಗೆ ಸಾಯಂಕಾಲ ಗಲಾಟೆ ಮಾಡ್ಕೊಂತಾರೆ, ಏ ಆ ಸವಾಸನೆ ಬೇಡಪ್ಪ ಅಂತಾರೆ. ಆ ಒಂದು ಹೇಳ್ತಿ 20 ಹಸು 2ರಿಂದ 3 ಹಸು ನೀನ್ ಏನ್ ಮಾಡಿದ್ರು ಬರೋದಿಲ್ಲ. ಅಂತವ್ರನ್ನ ಏನ್ ಮಾಡ್ಬೇಕು ಹೇಳಿ ಪಾಪ.
ಏನು ಮಾಡೋಕ್ಕಾಗುದಿಲ್ಲ ಬೇ.
ಸರಿಪಡಿಸಿ, ಸರಿ ಆಗೋಲ್ಲ ಅಂದ್ರೆ
ಇರೋ ಯಾಕಂದ್ರೆ ಇಲ್ಲ, ಏ ಕೇಳಪ್ಪ ಇಲ್ಲೇ, ನಾನು ಬಂದು 11 ವರ್ಷದಿಂದ ಏನ್ ಹೇಳಿ ಇಲ್ಲಿ ಪೌಡರ್ ಎಲ್ಲ ನಾನು ಫ್ರೀ ಆಗಿ ಕೊಡ್ತಾ ಇದೀವಿ. ಆ ಹಣ ಈಗ ಬಿಲ್ ಇದೆ 35,000. ಯಾರು ತಗೊಂಡೋದ್ರೆ ತಿಪ್ಪ್ಯಾಕ್ ಬಿಸಾಕಿರಿ, ಯಾರೇನ್ ಮಾಡೋದ?
ಕೂತ್ಕೊಂತ ಹೇಳು, ಅಲ್ಲಿ ಕೂತ್ಕೊಂತ ಹಾಕು.
ಬಣ್ಣಿಗೆ ಹಾಕಿದ್ರೆ ಬರ್ತದಪ್ಪ ಎಲ್ಲಾನು.
ಬಾಯ್ ಕೂತ್ಕೊಂತ ತೋರ್ಸು.
ಪೌಡರ್ ಹಾಕೋಬೇಕು.
ಎಲ್ಲಾರ್ದು ಆನ್ಲೈನ್ ಮಾಡಿದ್ರೆ ನೀವ್ ಯಾರು, ನಾವು ಇನ್ನೊಂದು ನಾನು ಮಾರ್ಕೋಬೇಕು. ಅಸಲು ನಮ್ಮ ಹಸುವೆ ಒಂದು ಬರುದಿಲ್ಲಪ್ಪ. ವರ್ಷದ್ದು 70 ಪೈಸೆ ಯಾರ ಹತ್ರ ಆದ್ರೂ ತಗೊಂಡಿದ್ರು ಹೇಳ್ರಿ, ಎಲ್ಲ ಫ್ರೀ ಆಗಿ ಕೊಟ್ಟಿದ್ದೆ. ಆ ಫ್ರೀ ಆಗಿ ಕೊಟ್ಟಿರೋ ತಿಪ್ಪಿಗೆ ಹಾಕ್ತೀವಿ. ಬಂಗಾರ ಕಟ್ಟ ಮಾಡ್ರಿ ನೀವು, ಯಾರ್ದು ಲಾಸ್ ಆಗುದೇ ಇಲ್ಲ. ಅದರಲ್ಲಿ ಇನ್ನೊಂದು, ಈ ಹಸುಗ ಪೌಡರ್ ಹಾಕಿದ್ರೆ ಅದನ್ನ ಈ ಮಿನರಲ್ ಮಿಕ್ಸರ್ ಹಾಕಿದ್ರೆ ಹಸು ದಿವಾಳಿ ಆಗುದಿಲ್ಲ. ಈದಾಗ ಅದ್ ಮೇಲೆ ಕೇಳಿದ್ರೆ ಕ್ಯಾಲ್ಸಿಯಂ ಡೌನ್ ಆಗಿದೆ ಅಂತ ಪ್ರಾಬ್ಲಮ್ ಇರಲ್ಲ. ಫಸ್ಟ್ ತಗೊಂಡೋಗಿ ಹಾಕಿದಾಗ ಇಡೀ ಹಾಕಿರ್ತೀರ, ಅದು ಮೋಷನ್ ಸತ್ಯ ಇರ್ತದೆ, ಏನು ಬೇದಿಗಳು ಹೋಯ್ತದೆ. ನಮ್ಮ ಹಸು ಅದು ಹಾಕಿದ್ರೊಳಗೆ ಬೇದಿಗಳು ಇತ್ತಂತಪ್ಪ, ಏನು ಮಾಡೋದು ಅಂದೇಳಿ ಅಂತ ಶುರು ಮಾಡಿದ್ವಿ.
ಆಮೇಲೆ ನಾನು ಇನ್ನೊಂದು ವಿಷಯ ಹೇಳ್ತೀನಿ ಗೋಪಾಲಕೃಷ್ಣಪ್ಪ, ಸರ್ಕಾರದಿಂದ ಆದೇಶ ಆಗಿದೆ, ಇಷ್ಟು ದಿವಸ 37 ಇಲ್ಲ 35 36 ರೇಟ್ ಕೊಡ್ತಾ ಇದ್ರು. ಈಗ ಸರ್ಕಾರದಲ್ಲಿ ಆದೇಶ ಏನಾಗಿದೆ ಅಂದ್ರೆ, ನೆಕ್ಸ್ಟ್ ಇಂದ ಇನ್ಮೇಲೆ ಪ್ಯಾಟ್ ಮೇಲೆ ಇದ್ರೆ ಮಾತ್ರ ನಾವು 5 ರೂಪಾಯಿ ಕೊಡ್ತೀವಿ, ಅಂದ್ರೆ 5 ರೂಪಾಯಿ ಕೊಡೋದು ಅಂತ ಕುತ್ಕೊಂಡವ್ರು ಅವ್ರು. ಸರ್ಕ್ಯುಲರ್ ನಿಮ್ಗೆ ಮೋಸ್ಟ್ಲಿ ಬಂದಿರಬೇಕು ಅಂದ್ಕೊಂತೀನಿ, ಬಂದಿದ್ಯಾ? ಪ್ಯಾಟ್ ಮೇಲೆ ಯಾವ ರೈತನಿಗೆ ಏನ್ ಪ್ಯಾಟ್ ಬಂದ್ರೆ ಅದ್ರ ಮೇಲೆ ರೇಟ್ ಕೊಡಿ, ಇಲ್ಲಾಂದ್ರೆ ನಾವು 5 ರೂಪಾಯಿ ಕೊಡಲ್ಲ ಅಂತ ಕುತ್ಕೊಂಡವ್ರೆ. ಅಲ್ಲ, ಇದು ಇನ್ನು ಪೂರ್ತಿ ಆಗ್ಲಿಲ್ಲ, ಇನ್ನೊಂದು ಕಂಪ್ಯೂಟರ್ ಬೇಕಲ್ಲ, ಅನಲೈಸರ್ ಬೇಕು, ಅದಕ್ಕೆಲ್ಲ ತಂದವರಲ್ಲ, ಎಲ್ಲ ಐಟಮ್ಸ್ ಬೇಕಾಗಿತ್ತಲ್ಲ.
ಆನ್ಲೈನ್ ಅಲ್ಲಿ ಇವಾಗ ಮಾಡಿರೋದು ಇವಾಗ SNF ಅದೇ ಬರ್ತದೆ ಅಂದ್ರೆ ಇಲ್ಲಿ ನಾವು ಮಿಲ್ಕಾನ್ ಲೆಜರ್ ಅಲ್ಲಿಂದ ಅಲ್ಲಿ ಕನೆಕ್ಷನ್ ಕೊಟ್ರೆ 75% ರೈತರಿಗೆ 5 ರೂಪಾಯಿ ಬರೋಲ್ಲ. ಇಲ್ಲಿ ಏನ್ ಹೇಳಿ ಅರ್ಥ ಆಗ್ತದೆ? 3-5
ಒಂದು 700, ಸ್ಕೇಲ್ ಮತ್ತು ತೂಕದ್ದು 4,000, AMC service 1,500, ವಿದ್ಯುತ್ ಬಿಲ್ ಒಂದು 10,000, ಆಮೇಲೆ ಪ್ರಯಾಣದ ಭತ್ಯೆ ಒಂದು 5,000, ಬ್ಯಾಂಕ್ ವೆಚ್ಚ 200, ಆಡಿಟ್ ಟೈಪಿಂಗ್ ಒಂದು 12,000, ಇತರೆ ವೆಚ್ಚ 18,000, ರಿಪೇರಿ ವೆಚ್ಚ ಒಂದು 8,000, ನೀರಿನ ವೆಚ್ಚ ಒಂದು 25,000, ದಸರಾ ಪೂಜೆ ಒಂದು 20,000, ಕ್ಯಾಲೆಂಡರ್ ಒಂದು 10,000, ನೆಕ್ಸ್ಟ್ ಒಂದು ವಾರ್ಷಿಕ ಮಹಾಸಭೆ 23,000, ಮಿಲ್ಕಿಂಗ್ ಮಿಷಿನ್ಗಳ ಬಿಡಿ ಭಾಗಗಳು 4,000, ಸಮವಸ್ತ್ರ ಒಂದು 10,000, AA ಒಂದು 3,600, ಸಂಘದ ಪುಸ್ತಕಗಳು 3,000, ತರಬೇತಿ 12,000, PF ಒಂದು 9,000, ಸ್ವತಂತ್ರ ದಿನಾಚರಣೆಗೆ 5,000, ಕಂದಾಯ 3,000, 6,05,000. ಇಷ್ಟು ಖರ್ಚಾಗ್ಬೋದು. ಇಲ್ಲ ಕಡಿಮೆ ಆದ್ರೆ ಅಪ್ರೂವಲ್ ತಗೊಳಂಗಿಲ್ಲ. ಇದಕ್ಕೆ ಜಾಸ್ತಿ ಕೆಲವ್ರಿಗೆಲ್ಲ ಎಲ್ರಿಗೂ ಕೊಡಬೇಕು.
ಕೆಲವ್ರಿಗೆಲ್ಲ ಬರೋದೇ ಇಲ್ಲ. ಅವ್ರು 5 ರೂಪಾಯಿ ಕಾಸು ಹೋಗ್ತಾ ಪಾಪ ಅವ್ರು ಏನ್ ಮಾಡೋದು ಅಂತ ನಾವು ಹಂಗೆ ಏನು ಬ್ಯಾಲೆನ್ಸ್ ನಡ್ಕೊಂಡು ಹೋಗೋದಷ್ಟೇ.
ಅವು ಬೇಡ ಬೇಡ, ಅವ್ರಿಗೆ ಹೇಳ್ಬೇಕು ಎಷ್ಟು ದಿವಸ ಮಾಡ್ತೀವಿ, ಆಟೋಮೆಟಿಕ್ ಅಂತ ಅಲ್ಲಿ ಬರ್ತದೆ. ನೀನು ಇದ್ರಲ್ಲಿ ಶೀಟಲ್ಲಿ ಮಾಡಿದ್ರೆ, ನೀನು ಮಾಮೂಲಿ ಮಾಡಿದ್ರೆ ಆಟೋಮೆಟಿಕ್ ಬರ್ತದೆ, ಇಲ್ಲಾಂದ್ರೆ ಇದು ಹೋಗ್ತದೆ, ಮ್ಯಾನ್ಯುವಲ್ ಬರ್ತದೆ. ಅವರಿಗೆ ಹೇಳು, ನೋಡಪ್ಪ ಈ ರೀತಿ ಇದೆ, ಸರಿ ಮಾಡ್ಕೊ, ಇಲ್ಲ ನಮ್ಮ ಡಾಕ್ಟರ್ ಕೂಪನ್ ಹಾಕಿ ಸರಿಪಡಿಸ್ಕೊಂಡ್ರೆ ಇಲ್ಲ ಆದಷ್ಟು ಬೇಗ, ಇಲ್ಲ ಈ ತಿಂಗಳು ತಪ್ಪಿದ್ರು ನೆಕ್ಸ್ಟ್ ತಿಂಗಳಾದ್ರೂ ನೀನು ಮಾಡೇಬೇಕು. ಅವ್ರು ಯಾರು ಈಗ
ಕಿತ್ತಲಾಟಗಳು ಏನ್ ಕಾರಣ ಸರ್ಕಾರದ ಕಿತ್ತಾಡ್ಬೇಕಷ್ಟೇ.
ಇನ್ನೇನು ಕೇಳ್ರಪ್ಪ.
ಅಲ್ಲ, ಏಕ್ ಸಾಕಿವ್ರೆ ಇವಾಗ ಸರ್ಕಾರದಿಂದ ಆದೇಶ ಆಗಿದೆ, ಪ್ಯಾಟ್ ಮೇಲೆ ರೇಟ್ ಕೊಡಿ ಅಂತ ಅಷ್ಟೇ ಅವ್ರು ಹೇಳಿರೋದು. ಯಾವ್ದು ಬಂದ್ರೆ ಪ್ಯಾಟ್ ಅವ್ರು ಕೊಡಿ, ಇಲ್ಲ ಅಂದ್ರೆ ಎಷ್ಟು ಬಂದ್ರೆ ಕಮ್ಮಿ ಬಂದ್ರೆ ಕಮ್ಮಿನೇ ಬರ್ಲಿ ಅಂತ ಹೇಳೋರು.
ನಾವು ಹೋಯ್ತು ನಮ್ಮ ಬಂದು ಕಾತ್ಕೊಂಡು ನಿಮ್ಗೇನೋ ಪಂಗಿಲ್ಲ ಅಂತಾರೆ, ಬೇರೆ ಎಪ್ತಾನೆ ಅಂತಾರೆ.
ಏ ಹಂಗೆ ಹೇಳ್ಬಾರ್ರಪ್ಪ, ಯಾಕೆ ಹೇಳ್ತೀರಿ? ಒಂದು ಕಾಲು ಗಂಟೆ ಮೊದಲು ನೀವೇ.